ನಡೆದಾಡುವ ದೇವರು ಈ ಭೂಲೋಕದಲ್ಲಿ ಭಕ್ತರನ್ನು ಉದ್ಧಾರ ಮಾಡ್ತಕ್ಕಂತಹ ಅದ್ಭುತ ಮಾನವೀಯ ಮೌಲ್ಯಗಳು ಹೊಂದಿರತಕ್ಕಂತಹ. ಇವತ್ತು ಬಹಳ ಸಂತೋಷದ ಸಮಾಚಾರ ಅಂದರೆ, ಸರಳಿಗೆಯಿಂದ, ಕಲಬುರಗಿ ಜಿಲ್ಲೆಯ ಸರಳಿಗೆಯಿಂದ ಶ್ರೀಗಳ ಈ ವಿಜಯಪುರ ನಾಡಿಗೆ ಬಂದಾರಂದ್ರೆ ನಿಜವಾಗ ಕೂಡ ಒಂದು ಬಸವಣ್ಣನವರು ಬಂದಂಗಾಯಿತು ಅಂತಕ್ಕಂಥ ಮನೋಭಾವನೆ ನಮ್ಮಲ್ಲಿ ಮೂಡ್ತಾ ಇದೆ. ಆ ಜಗದ್ಗುರು ರೇಣುಕಾಚಾರ್ಯರ ಪರಂಪರೆಯ ಶ್ರೀಮಠದ ಒಡೆಯರು ಬಹಳ ತಪೋನಿಷ್ಠರು. ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಅದ. ಬಹುತೇಕ ಅವರು ಬರ್ತಾರಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಬಂದು ಆ ಬಾಗಿಲೊಳಗೆ ಕಾಲಿಡಿದು ಅವ್ರು ನೋಡಿದ ಕ್ಷಣ ಅನಿಸ್ತು ನನಗೆ, ಬಹುತೇಕ ಇವತ್ತಿನ ದಿನ ನಂದು ಪುಣ್ಯದ ದಿನ ಅಂತಕ್ಕಂಥ ಮನೋಭಾವನೆ ನನಗೆ ಬಂತು ಅಂತಕ್ಕಂಥ ನಾನು ಮೊದಲೇ ಹೇಳಿದೆ. ಮತ್ತು ಮೇಲಾಗಿ ಇಲ್ಲಿ ಅಮ್ಮನವರು ಬಹಳಷ್ಟು ಕಾರ್ಯಕ್ರಮಗಳಿಗೆ ನಾನು ಹೋಗಿದ್ದೇನೆ. ಆದ್ರೆ ಈ ಕಾರ್ಯಕ್ರಮ ಹೆಂಗ್ ಕಾಣಿಸ್ತಾ ಇದೆ ನನಗೆ ಅಂತ ಕೇಳಿದ್ರೆ, ನಾವೆಲ್ಲ ಶಿವಲೋಕದಲ್ಲಿ ಶಿವನ ಆಲಯದಲ್ಲಿ ಕೂತಿದ್ದೀವಿ, ಶಿವಲೋಕದಲ್ಲಿ ಕೂತಿದ್ದೀವಿ ಅಂತಕ್ಕಂಥ ಮನೋಭಾವನೆ ಬರ್ತಾರೆ. ಅಜ್ಜರ ನೇತೃತ್ವ, ಮಗು ಅಂದ್ರೆ ದೇವರಿಗೆ ಸಮಾನ ಅಂತ ಹೇಳ್ತಾರೆ. ಮಗು ಅಂದ್ರೆ ದೇವರಿಗೆ ಸಮಾನ. ಇವತ್ತ ಮಗುವಿನ ತೊಟ್ಟಿಲೋತ್ಸವ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶಿವನ ಪ್ರೇರಣೆಯಂತೆ ಶಿವನ ರೂಪವಾಗಿ ಪೂಜ್ಯರು ಕುಳಿತಿದ್ದಾರೆ. ಇಲ್ಲಿ ಅಮ್ಮನವರು ತಾಯಿಯ ರೂಪವಾಗಿದ್ದಾರೆ. ಅದರ ಮಧ್ಯೆ ಮಗುವಿನ ತೊಟ್ಟಿಲು ಅಂದ್ರೆ ದೇವರ ತೊಟ್ಟಿಲಿದೆ. ನಾವೆಲ್ಲ ನೋಡ್ಕೊಂಡು ಕೂತ್ರೆ ನೀವೆಲ್ಲ ನಂದಿ ಭೃಂಗಿ ಇದ್ದಂಗೆ ಶಿವನ ಆಶ್ರಯ ಅಂತಕ್ಕಂಥ ಮನೋಭಾವನೆ ಕೂಡ ಬರ್ತಾ ಇದೆ. ಹೀಗಿರುವಾಗ ಎಷ್ಟೋ ಕಡೆ ತೊಟ್ಟಿಲ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ನಾನು. ಹೋಗಿ ಅಲ್ಲಿ ಯಾವುದೋ ಡ್ಯಾನ್ಸ್ ಹಾಕೋದು, ಪಾಶ್ಚಾತ್ಯ ನೃತ್ಯಗಳನ್ನು ಮಾಡೋದು, ಅದು ಏನೇನೋ ಮಾಡ್ತಾರೆ. ಆದರೆ ಈ ಕಾರ್ಯಕ್ರಮದಲ್ಲಿ ಈ ಭಾಗದಲ್ಲಿ ಅಲ್ಲ ರಾಜ್ಯದಲ್ಲಿ ಸೇವೆ ಮಾಡಿರ್ತಕ್ಕಂಥ ಅವರಿಗೆ ಹೇಳದನೆ ಗುರುತಿಸಿ ಅವರ ಮನೆಗೆ ಬಂದು ಅವರಿಗೆ ಹೇಳಿದಂಥ ಕಾರ್ಯಕ್ರಮ ಬರ್ಬೇಕಂತ ಕರೆದು ಸನ್ಮಾನ ಮಾಡ್ತಕ್ಕಂಥ ಕೆಲಸ ಮಾಡಿದ್ರಲ್ಲ, ನಿಜವಾಗಿ ವಿಜಯಪುರದಲ್ಲಿ ಐತಿಹಾಸಿಕ ಕಾರ್ಯಕ್ರಮ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಶ್ರೀಮಂತರು, ಬಡವರು, ಮೇಲ್ವರ್ಗದವರು, ಕೆಳವರ್ಗದವರ ಬಗ್ಗೆ ಏನೂ ಸಂಬಂಧ ಇಲ್ಲ. ಮನುಷ್ಯನಿಗೆ ಮನಸ್ಸು ಬೇಕು. ನಾವೇನೋ ಒಂದು ನೆಪ, ಕಾರ್ಯಕ್ರಮ ನೆಪದಲ್ಲಿ ಗುರುತಕ್ಕಂಥ ಕೆಲಸ ಏನು ಮಾಡಿದ್ರಿ, ಆ ಮಾಡ್ತಕ್ಕಂಥ ಎಲ್ಲ ಮನಸ್ಸುಗಳಿಗೆ ವಿಶೇಷವಾಗಿ ಅಭಿನಂದನೆ ಹೇಳ್ತೀನಿ. ಮತ್ತೆ ಇಕೋ ಅದ ನಿಮ್ಮ ಸೆಂಟರ್ ಅದ ಇಕೋ, ನಾ ಮಾತಾಡಿದ್ರೆ ನನಗೆ ರಿವರ್ಸ್ ಕೇಳ್ತಾ ಇದೆ. ಮತ್ತೆ ಅದು ಎಷ್ಟರ ಮಟ್ಟಿಗೆ ನಿಮಗೆ ಬರ್ತಾ ಇದೆ ಗೊತ್ತಿಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ತೊಟ್ಟಿಲ ಕಾರ್ಯಕ್ರಮದಲ್ಲಿ ಹಿಂದಿನ ಸಂಪ್ರದಾಯದಲ್ಲಿ ಹೆಸರಿಡುವಾಗ ಕುರು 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 ಅಂತ ಮಾಡ್ತಾರೆ. ಸ್ವಾಗರತಿ ಬಂದು ಹೆಸರು ಇಡುವಾಗ ಬೇರೆಯವರೆಲ್ಲ ಬೆನ್ನು ಬಡಿತಿರ್ತಾರೆ. ಒಂದು ಸಂಪ್ರದಾಯ, ಅದೇನು ಸಂಪ್ರದಾಯ, ಹೆಂಗ್ ಹಾಡ್ತಾರೆ ನಮ್ಮ ಹುಡುಗಿ ಇಲ್ಲಿ ಹಾಡೋ ತೊಟ್ಟಲ್ದಾಗ ಹೆಂಗ್ ಹಾಡ್ತಾರೆ ನೀವೆಲ್ಲ ಗೊತ್ತಲ್ಲ. ಹೆಸರ ಕಾಯಿ ಬಂದು ಹೆಸರ ನಿಟ್ಟಿ, ಮೆಣಸಿನ ಕಾಯಿ ಬಂದು ಬೀಗರ ಕರೆದಿತ್ತ, ಬಾಳಿಯ ಕಾಯಿ ಬಂದು ಬಾಲರ ಕರೆದಿತ್ತ, ಹೆಸರ ಕಾಯಿ ಬಂದು ಹೆಸರ ನಿಟ್ಟಿತ್ತ ಜೋ ಜೋ. ಹಿಂಗ ಹೆಸರ ಬಂದು ಜೋ ಜೋ ಅಂತ ನೀವು ಹೇಳ್ತೀರ ಅಕ್ಕ ತಂಗಿಯರ. ಇದ್ರ ಅರ್ಥ ಈಗಿನ ಹೇಳ್ತಾವ, ಈಗಿನ ಹಾಡುಗಳು ಹೆಂಗಾಗ್ತಾವ? ಮೈತೋ ರಸ್ತೆ ಪೇ ಮಿಲೈತೋ, ನನಗೆ ಪ್ಯಾರ ಆಗಿಬಿಟ್ಟೈತಿ, ಅವು ಹಾಡ ಮಕ್ಕಳಿದ್ರೆ ಹಾಡ್ತಾರ. ಮಕ್ಕಳಿಗೆ ಸಂಸ್ಕಾರ ಏನು ಬರುತ್ತೆ? ಗುರುವಿಗೆ ಕುರುಹುವಾಗಿ ಐದು ಹೆಸರು ಇಡ್ತಾರ, ಮನಿ ದೇವ್ರ ಹೆಸರು ಇಡ್ತಾರ, ಮನಿ ಗುರುವಿನ ಹೆಸರು ಇಡ್ತಾರ. ಬೇರೆ ಕುರುವಾಗಿ ನೀ ಬದುಕು, ಸಮಾಜದಲ್ಲಿ ಸಂಸ್ಕಾರದ ಬಾಳು. ಕಾಳು ತಿನ್ನು, ಬಾಳೆಹಣ್ಣು ತಿನ್ನು, ಒಳ್ಳೆ ಫಲ ತಿನ್ನು ಅಂತ ಹಾಡಿನ ಮೂಲ ಉದ್ದೇಶ. ಶಿಕ್ಷಣ ಬಾಲ್ಯದಿಂದಲೇ ಆರಂಭ ಆಗ್ತದೆ ನಮ್ಮ ದೇಶದಲ್ಲಿ. ಬಾಲ್ಯದಿಂದಲೇ ಶಿಕ್ಷಣ ಆರಂಭವಾಗಿ ಅಂತಿಮ ಸಂಸ್ಕಾರದವರೆಗೂ ಶಿಕ್ಷಣ ಮುಂದುವರಿತದ. ಅಂತ ಸಂಸ್ಕಾರ ನಮ್ಮ ದೇಶದ ಸಂಸ್ಕಾರದ ಅಂತ ಸಂಸ್ಕಾರವನ್ನ ರಕ್ಷಣೆ ಮಾಡತಕ್ಕಂಥ ಪರಿವಾರ ಇದೆ. ನಿಜವಾಗಿ ಪರಿವಾರಕ್ಕೂ, ನೀವು ಬಂದಿರತಕ್ಕಂಥ ಎಲ್ಲರ ಬಂಧುಗಳಿಗೂ, ಅವರ ಸ್ನೇಹಿತರಿಗೂ ನಾನು ಕೃತಜ್ಞತೆ ಆಗ್ತೀನಿ ಅಂತಕ್ಕಂಥ ಮಾತನ್ನು ಕೂಡ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಒಳ್ಳೆಯ ಕಾರ್ಯಕ್ರಮಕ್ಕೆ ಒಳ್ಳೆಯ ಜನರು ಬರೋದು ಬಹಳ ಕಡಿಮೆ. ನನ್ನ ಪರಿಚಯ ಇರ್ತಕ್ಕಂಥವ್ರು ಇದ್ದೀರಿ, ಹೊಸಬರು ಇದ್ದೀರಿ. ನಿಜವಾಗಿ ಇಂಥ ನಿಮ್ಮ ಮನೆಯಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಇಂಥ ಕಾರ್ಯಕ್ರಮ ಮಾಡಬೇಕು. ಮಾಡಿದ್ರೆ ಮತ್ತೊಬ್ಬರಿಗೆ ಪ್ರೇರಣೆ ಆಗ್ತಕ್ಕಂಥದ್ದು ಹೇಳಿ ನನಗೆ ಕರೆಸಿ ನನ್ನ ಕೆಲಸದ ಒತ್ತಡದಲ್ಲಿ ಕೂಡ ಬಹುತೇಕ ನಾನು ತಿಳ್ಕೊಂಡೆ, ಮೊನ್ನೆ ಅಖಿಲ ಭಾರತ ವೀರಶೈವ ಮಹಾಸಭಾದ ಒಬ್ಬ ಡೈರೆಕ್ಟರ್ ಆಗಿ ನಾನು ಅನಪೂಜೆಯಾಗಿ ಆಯ್ಕೆಯಾಗಿದ್ದೆ. ಜೊತೆಗೆ ಈ ಜಿಲ್ಲೆಯಲ್ಲಿ ಹೋರಾಟ ಮಾಡಿದ್ದೀನಿ. ಈಗ ಭೀಮಸಿ ಕಲಾದಗಿ ಅವರು ಪಾಪ ನಿನ್ನೆ ಸ್ವರ್ಗೀಯರಾಗಿದ್ದಾರೆ. ಇಡೀ ವಿಜಯಪುರ ಜಿಲ್ಲೆಯಲ್ಲಿ ನೀರಾವರಿ ಬರಬೇಕಾದ್ರೆ ಆ ವ್ಯಕ್ತಿ ಪಾದ ಚಪ್ಪಲ್ಲಾರದೆ ಹೋರಾಟ ಮಾಡಿದ್ದಾರೆ. ಅಂತ ವ್ಯಕ್ತಿಗಳನ್ನ ನಿನ್ನೆ ನಾವು ಸನ್ಮಾನ ಮಾಡಿದ್ದೀವಿ. ಮುಂದೆ ಇರ್ತಕ್ಕಂಥವ್ರು ಗುರುತಿಸಿ ಹೋರಾಟ, ನಾವು ಹೋರಾಟ ಮಾಡ್ತಕ್ಕ ಬ್ರಾಡ್ಗೇಜ್ ಹೋರಾಟ ಮಾಡಿದ್ದೀವಿ, ಬೇರೆ ಬೇರೆ ಹೋರಾಟ ಮಾಡಿದ್ದೇವೆ, ಹೈಕೋರ್ಟ್ ಹೋರಾಟ ಮಾಡಿದ್ದೇವೆ. ಸಮಿತಿಯವರು ಯಾರ್ಯಾರ ಸಮಿತಿಯೊಳಗೆ ಅದಾರ ನನಗೆ ಗೊತ್ತಿಲ್ಲ, ಅದು ನನ್ನ ಹೆಸರನ್ನ ಪ್ರಸ್ತಾಪ ಮಾಡಿ ನನ್ನ ಹೆಸರನ್ನ ಸನ್ಮಾನ ಗುರುತಿಸಿ ಇಲ್ಲಿ ಸನ್ಮಾನ ಮಾಡಿದ್ರಂದ್ರೆ ಅದು ಸನ್ಮಾನ ಜೊತೆಗೆ ಗುರುಗಳು ನೀವೇನು ಜವಾಬ್ದಾರಿ ಕೊಟ್ರೆ ಅಂದ್ರೆ ಮತ್ತೆ ಸಮಾಜದಲ್ಲಿರ್ತಕ್ಕಂಥ ದುಷ್ಟ ಶಕ್ತಿಯ ವಿರುದ್ಧ ಹೋರಾಟ ಮಾಡಿ ಅಂತ ಮತ್ತೆ ಆಶೀರ್ವಾದ ಮಾಡಿ ಅಂತ ನಾ ತಿಳ್ಕೊಳ್ತೇನೆ. ಅದು ಸನ್ಮಾನ. ಹಂಗಾಗಿ ಮತ್ತೆ ಅಮ್ಮನವ್ರು ನೋಡಿ, ನಿಮ್ಮನ್ನು ನೋಡಿ ಆಧ್ಯಾತ್ಮಿಕ ಶಕ್ತಿ ದೇಶಕ್ಕೆ ಬೇಕಾಗಿದೆ. ಆಧ್ಯಾತ್ಮಿಕ ಇಲ್ಲದೆ ಬದುಕು ಏನಂತಾರೆ, ಗಾಳಿ ಇಲ್ಲ ಟೈರ್ ಇದ್ದಂಗೆ. ಆಧ್ಯಾತ್ಮಿಕತೆ ಮನುಷ್ಯನ ಬದುಕಿಗೆ ಬೇಕು, ಅಜ್ಜರ ಆಶೀರ್ವಾದ ಬೇಕು. ನಿಜವಾಗ ಕೂಡ ಶಿವಾಚಾರ್ಯರ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಈ ರಾಜ್ಯದ ಕರ್ನಾಟಕದಲ್ಲಿ ಶಿವಾಚಾರ್ಯ ನೇತೃತ್ವ ವಹಿಸಿರ್ತಕ್ಕಂಥ ಅಜ್ಜವರು ಇಲ್ಲಿ ಬಂದರೆ ಈ ಕಾರ್ಯಕ್ರಮಕ್ಕಂದ್ರೆ ಈ ಕಾರ್ಯಕ್ರಮ ಬಹಳ ದೊಡ್ಡ ಕಾರ್ಯಕ್ರಮ. ನೀವು ಬದಲಾವಣೆ ನಾವು ಬಂದಿದ್ದಿಲ್ಲ ಅಂದ್ರೆ ಬಹುತೇಕ ನನಗೂ ಅವಕಾಶ ತಪ್ಪಿತ್ತು. ನಿಜವಾಗ ಕೂಡ ಅಜ್ಜರ ಚರಣಗಳಿಗೆ ಈ ನಾಲ್ಕು ಮಾತುಗಳನ್ನು ಅರ್ಪಿಸಿ, ಈ ಇಕೋ ಪ್ರಾಬ್ಲಮ್ ನನಗೆ ನಾನು ಕೇಳ್ತಾ ಇದೆ ಬಹುತೇಕ. ಆದ್ದರಿಂದ ನನ್ನ ತೊದಲ ನುಡಿಗೆ ಎಲ್ಲಾದ್ರೂ ಇಲ್ಲವ್ವ ಹುಲ್ಲಾಗಿ ಬೆಳೆಯಾಲಿ, ನೆಲ್ಲಿ ಬಡ್ಡಿಯಾಗಿ ಜಿಗಿಯಾಲಿ, ನನ್ನ ಕಂದ ಜಯವಂತನಾಗಿ ಬೆಳೆಯಲಿ ಅಂತ ಕನ್ನಡದ ಗರತಿ ಹಾರೈಸ್ತಾಳ. ಹಂಗೆ ಈ ಮಗು ಹೆಸರನ್ನು ಇಟ್ಟುಕೊಂಡು ಭವಿಷ್ಯದಲ್ಲಿ ಗುರು ಹಿರಿಯರ ಸೇವೆಯನ್ನು ಮಾಡ್ತಾ, ಸಮಾಜವನ್ನು ಉದ್ಧಾರ ಮಾಡ್ತಾ, ಸಮಾಜದಲ್ಲಿರ್ತಕ್ಕಂಥ ಸಂಸ್ಕಾರವನ್ನು ಬೆಳೆಸ್ತಾ, ದುಷ್ಟ ಶಕ್ತಿಯ ವಿರುದ್ಧ ಮೆಟ್ಟಿರ್ತಕ್ಕಂಥ ದೊಡ್ಡ ಧೀಮಂತ ನಾಯಕರಾಗಿ ಬೆಳೀಲಿ ಅಂತಕ್ಕಂಥ ಹಾರೈಕೆಯನ್ನು ನಿಮ್ಮೆಲ್ಲರ ಪರವಾಗಿ ಆ ಮಗುವಿಗೂ ಮಾಡಿ ನಮ್ಮ ಭೃಂಗಿ ಮಠದಿಂದ ನನ್ನ ವಿಚಾರಗಳ ವಿರಮಣ. ಓಂ ನಮಃ ಶಿವಾಯ. ಜೈ ಪಂಚಾಚಾರ.